ಇಲ್ಲಿ ಎರಡು ವಿಷಯ ಒಂದು ಕಡೆ ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಇದೆ ಅದು ಬಿಆರ್ ಪಾಟೀಲ್ರ ಹೇಳಿಕೆ ಅದು ಸಾಕ್ಷಿ ಅದು ಅದು ಪೂರ್ವಕವಾದಂತ ಸಾಕ್ಷಿ ಆಗಿದೆ ಇನ್ನು ಏನದ ರಾಜೀವ್ ಕಾಗೆ ಅವ್ರದ್ದು ಹೇಳಿಕೆ ಸರ್ಕಾರದ ಯಾವುದೂ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ನಾವೇನು ಪ್ರತಿಪಕ್ಷರು ಪದೇ ಪದೇ ಹೇಳ್ತಾ ಇದ್ದೇವೆ ಸರ್ಕಾರ ದಿವಾಳಿ ಆಗಿದೆ ಆರ್ಥಿಕ ಸ್ಥಿತಿ ಬಹಳ ಚಿಂತಾಜನಕಿದೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಮಂಜೂರಾಗಿದ ಅದೇ ಕೆಲಸ ಇವತ್ತು ನಡೆದವ್ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಪರ್ಸನಲಿ ನಾವು ಏರ್ಪೋರ್ಟ್ ನಲ್ಲಿ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮದ ಭೇಟಿ ಆದಾಗ ನೇರವಾಗಿ ಅವ್ರು ಹೇಳ್ತಾರೆ ಪರ್ಸನಲಿ ಇಲ್ರಿ ನಮ್ದು ಯಾವ್ದು ಕೆಲಸ ಆಗ್ತಾ ಇಲ್ರಿ ಸಾಕಾಗಿದ್ರಿ ಈ ಸರ್ಕಾರ ಬಂದ ಮೇಲೆ ನಾವು ನಾವು ಆಕ್ಚುಲಿ ನಾವು ಪಾಪ ಮಾಡಿದ್ದೇವೆ ಅಂತ ಹೇಳ್ತಾರ ಆಡಳಿತ ಪಕ್ಷದಲ್ಲಿ ಇದ್ದು ನಾವು ಹೋಗಿಲ್ಲ ಪ್ರತಿಪಕ್ಷ ಅನುದಾನ ಇಲ್ಲ ಇಲ್ಲ ನೀನು ಹೂವಿನ ಅಡಗಲಿ ಹೋಗಿದ್ದೆ ಅಲ್ಲಿ ನಮ್ಮ ಪಕ್ಷದ ಶಾಸಕರು ಇದ್ದಾರೆ ಕೃಷ್ಣನಾಯ್ಕ ಅಲ್ಲಿ ಅಂತ ಹೇಳಿದ್ರು ಅವರು ನಮಗೆ ಒಂದ್ ಪೈಸಾ ಅನುದಾನ ಬಂದಿಲ್ಲ ಅಂತ ಇದು ಪ್ರತಿಪಕ್ಷ ಅವರು ಇನ್ನು ಅಲ್ಲೇನು ಮೂಗಿಗೆ ತುಪ್ಪ ಹೊರಿಸುವಂತ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ ಈಗ ಹೇಳಿದ್ರಲ್ಲ ಹದಿನೈದು ಕೋಟಿನ ಮೂವತ್ತು ಕೋಟಿ ಕೊಟ್ಟಂಗೆ ಮಾಡೋದು ಟೆಂಡರ್ ಆಗೋಂಗಿಲ್ಲ ಅದಕ್ಕೆ ಅನುದಾನ ಶಾಂಕ್ಷನ್ ಇಲ್ಲ ಅಂದ್ರೆ ಸುಮ್ಮನೆ ವರ್ಕ್ ಆರ್ಡರ್ ಕೊಡೋಂಗಿಲ್ಲ ಅಂದ್ರೆ ಸುಮ್ಮನೆ ಇದೆ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಹೀಗಾಗಿ ರಾಜೀವ್ ಕಾಗೆ ಅವರು ಹೇಳಿದ ಇದರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ ಅದಕ್ಕಾಗಿ ಸರ್ಕಾರ ದಿವಾಳಿ ಆಗಿದೆ ಆರ್ಥಿಕ ಪರಿಸ್ಥಿತಿ ಬಹಳ ದುಸ್ಥಿತಿಗೆ ಕೊಲ್ಯಾಪ್ಸ್ ಆಗುವಂತ ಪರಿಸ್ಥಿತಿ ಬಂದದೆ ಈ ಗ್ಯಾರಂಟಿ ಯೋಜನೆ ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆ ಖರ್ಚು ಮಾಡ್ತಾ ಇದಾರೆ ಮತ್ತೆ ಎಲ್ಲಿ ಬರ್ತದೆ ನಾವು ಹೇಳಿದ್ವಿ ಯು ಪಿ ಕೆ ಇದು ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟ್ಗೆ ಗೆ ಐವತ್ತು ಸಾವಿರ ಕೋಟಿ ಬೇಕಾಗ್ತದೆ ತಕ್ಷಣವೇ ಈಗ ಒಂದು ಲಕ್ಷ ಕೋಟಿ ಮೇಲೆ ಬಂದದ್ದು ಲ್ಯಾಂಡ್ ಎಕ್ವಿಷನ್ ಎಲ್ಲ ಹಿಡಿದ್ರೆ ಒಂದು ಲಕ್ಷ ಕೋಟಿ ಮೇಲೆ ಐವತ್ತು ಸಾವಿರ ಕೋಟಿ ಅಲ್ಲಿ ಖರ್ಚು ಬರ್ತಾರಲ್ಲ ಅಪರ್ ಕೃಷ್ಣ ಪ್ರಾಜೆಕ್ಟ್ ಖರ್ಚು ಮಾಡಿದ್ರೆ ನಮ್ಮ ಬಿ ತ್ರೀ ಏನು ಇದು ಇದೆ ಅದರ ಮುಂದಿನ ಯೋಜನೆಗಳನ್ನ ಮಾಡಿ ನೀರಾವರಿ ಯೋಜನೆ ತಗೋಬೋದು ನಾವು ಖಾಯಂ ಆಗಿ ರೈತರಿಗೆ ಅನುಕೂಲ ಮಾಡ್ಬೋದು ಅದನ್ನ ಮಾಡ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಇವತ್ತು ಸರ್ಕಾರ ದಿವಾಳಾಗಿದೆ ಇವತ್ತು ರಾಜೀವ್ ಕಾಗೆ ಅವರ ಹೇಳಿಕೆ ಅಥವಾ ನಮ್ಮ ಇವ್ರದ್ದು ಬಿ ಆರ್ ಪಾಟೀಲ್ ಅವ್ರ ಹೇಳಿಕೆ ಮತ್ತು ಹಿಂದೆ ಕೃಷ್ಣ ಬೈರೇಗೌಡರು ಬೆಂಗಳೂರಲ್ಲಿ ಮೊನ್ನೆ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ ತಹಶೀಲ್ದಾರ್ ಕಚೇರಿಗೆ ಹೋಗಿ ಅಲ್ಲಿ ಪಬ್ಲಿಕ್ ಅವರು ಬೆನ್ನ ಹತ್ತಿದ್ದಾರೆ ಅರ್ಜಿ ಇಳಿದಾರೆ ನೋಡಿ ನಾವು ಅರ್ಜಿ ಕೊಟ್ಟು ಒಂದ್ ತಿಂಗಳಾಯ್ತು ಎರಡು ತಿಂಗಳಾಯ್ತು ನಮ್ದು ಯಾವ್ದು ಕೆಲಸ ಆಗ್ತಾ ಇಲ್ಲ ಯಾರು ಹಣ ಕೊಡ್ತಾರ ಅಧಿಕಾರಿಗಳಿಗೆ ಒಂದೇ ದಿವಸ ಕೆಲಸ ಮಾಡ್ಕೊಂಡ್ ಹೊರಗೆ ಬರ್ತಾರೆ ನಾವು ತಿಂಗಳ ಅಡ್ಡಾಡಿ ನಮ್ ಚಪ್ಪಲ್ ಹರಿದವ್ರಿ ಅಂತ ಹೇಳ್ತಾರ ಅವ್ರು ಅವಾಗ ಕೃಷ್ಣ ಬೈರೇಗೌಡರು ಸಿಟಿಗೆ ಎದ್ದು ಅಲ್ಲಿಯ ತಹಸೀಲ್ದಾರ್ ಅಧಿಕಾರಿಗಳು ಏನ್ ಹೇಳ್ತಾರಂದ್ರೆ ನಿಮ್ದೆಲ್ಲಾ ಗುಡ್ತಾದ ಹಣೆ ಬರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅದಕ್ಕಾಗಿ ಸುಮ್ಮನೆ ಅವ್ರಿಗೆ ತ್ರಾಸ ಕೊಡೋದ್ ಬದಲಿ ಒಂದು ತಹಸೀಲ್ದಾರ್ ಕಚೇರಿ ಮುಂದೆ ಒಂದು ಬೋರ್ಡ್ ಹಾಕಿಬಿಡ್ರಿ ಇಂತ ಕೆಲಸಕ್ಕೆ ಈ ಒಂದು ಇಂಥ ಕೆಲಸಕ್ಕೆ ಅದು ಇವತ್ತು ಏನಾದ್ರು ರೆಕಾರ್ಡ್ ಆಫ್ ನಲ್ಲಿ ಚೇಂಜ್ ಮಾಡೋದಾದ್ರೆ ಹೊಸದಾಗಿ ಎಂಟ್ರಿ ಮಾಡೋದಾದ್ರೆ ಮರಣ ಉತಾರ್ಬೇಕಾದ್ರೆ ಒಂದು ಬೋರ್ಡ್ ಹಾಕಿಬಿಡ್ರಿ ಅಂತಂದ್ರೆ ಅಂದ್ರೆ ಇವತ್ತು ಮಂತ್ರಿಗಳು ಹೇಳ್ತಾ ಇದಾರೆ ಕರಪ್ಷನ್ ಜಾಸ್ತಿ ಆಗಿದೆ ಅಂತ ಹೇಳಿ ಈ ರೀತಿಯಾದ ಪರಿಸ್ಥಿತಿ ಯಾವಾಗಲೂ ನೋಡಿದ್ದಿಲ್ಲ ಅಲ್ಲ ಇದು ಒಂದು ಅದಕ್ಕಾಗಿ ನಾನು ಹೇಳ್ತೀನಿ ಸಿದ್ದರಾಮಯ್ಯನವರು ಈ ಹಿನ್ನೆಲೆಯಲ್ಲಿ ಅವ್ರ ಹಿಂದೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬಿಜೆಪಿ ಸರ್ಕಾರ ಅಲಿಗೇಷನ್ ಮಾಡಿದ್ರು ಪ್ರೂವ್ ಮಾಡಲಿಲ್ಲ ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಶಾಸಕರ ಹೇಳಿಕೆ ಇವತ್ತು ಶುರುವಾಗಿದೆ ಅದಕ್ಕಾಗಿ ನೈತಿಕ ಹೊಣೆ ಇವತ್ತು ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ತಕ್ಷಣವೇ ತಮ್ಮ ಪದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕನ್ನುವಂತ ಒತ್ತಾಯವನ್ನು ನಾನು ಮಾಡ್ತೀನಿ ನೋಡ್ರಿ ಇವತ್ತು ಇವತ್ತಿಲ್ಲ ನಾಳೆ ರಾಜಕೀಯ ಧ್ರುವೀಕರಣಗಳು ನಾವು ವೈಯಕ್ತಿಕವಾಗಿ ರಾಜು ಕಾಗೆ ಅವರದಾಗ್ಲಿ ಮತ್ತೊಂದಾಗಲಿ ಬಹಳಷ್ಟು ಜನ ಶಾಸಕರು ಇದ್ದಾರೆ ಕಾಂಗ್ರೆಸ್ನಲ್ಲಿ ಸಾಕು ಬಾಯ್ ಅಂತ ಹೇಳಿ ಮೋದಿಯವರ ನಾಯಕತ್ವವನ್ನು ಲೈಕ್ ಮಾಡುವಂತ ಬಹಳ ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ ಹೀಗಾಗಿ ರಾಜಕೀಯ ಧ್ರುವೀಕರಣ ಯಾವ ಟೈಮ್ದಲ್ಲಿ ಆಗ್ಬಹುದು ನಾ ಈಗ ಹಿಂದೆ ಆಪರೇಷನ್ ಕಮಲ ಮಾಡ್ತಿದ್ರೆ ಅಂತ ಕೇಳ್ತಾರ ಬಹಳ ಜನ ಎಂ ಎಲ್ ಎಗಳು ಬರಾಕತ್ಕೊಳ್ಳಿ ನಾವೇನು ಆಪರೇಷನ್ ಕಮಲ ಮಾಡುದು ಬೇಕಾಗಿಲ್ಲ ಏನಿಲ್ಲ ಅಲ್ಲೇನು ಇನ್ ಫೈಟಿಂಗ್ ನಡೆದ್ ಅಲ್ಲೇನು ಬೇಜಾರ್ ನಲ್ಲಿ ಇದ್ದ ಶಾಸಕರು ಯಾವ ಸಂದರ್ಭದಲ್ಲಿ ಸ್ಪೋರ್ಟ್ ಆಗ್ತದೆ ಗೊತ್ತಿಲ್ಲ ಅದಕ್ಕಾಗಿ ಅದಕ್ಕೆ ಆಪರೇಷನ್ ಕಮಲ ಮತ್ತೊಂದು ಹೆಸರು ಇಡುದು ಬೇಡ ಸರ್ಕಾರ ಯಾವುದೇ ಟೈಮ್ ದಲ್ಲಿ ಕೊಲೆಪ್ಸ್ ಆಗ್ಬೋದಂತ ನಾ ಹೇಳ್ತಾರೆ ಅಂತ ಸರ್ ಅಲ್ರಿ ಅಲ್ಲಿ ಬದಲಾವಣೆ ಅಲ್ಲ ಸರ್ಕಾರ ಉಳಿಸ್ತಿಲ್ಲ ಅನ್ನೋ ಪ್ರಶ್ನೆ ಬಂದದ ಎಲ್ಲಾ ಹೋರಾಟ ನೋಡಿ ಪ್ರತಿ ನೋಡಿ ಪ್ರತಿ ಹಂತದಲ್ಲಿ ಹೋರಾಟ ಬೀದಿಗಿಳಿದು ಹೋರಾಟ ಮಾಡಿದ್ವಿ ಪ್ರತಿಭಟನೆ ಮಾಡಿದ್ವಿ ಈಗ ನೋಡಿ ಇದು ಪ್ರತಿ ಹಂತದಲ್ಲಿ ಇಲ್ಲ ನಾವು ನಾ ಹೇಳಲ್ಲ ಈಗ ಅದು ಸೆಳೆಯುವಂತ ಪ್ರಯತ್ನ ಮಾಡಿದ್ರೆ ಆಪರೇಷನ್ ಕಂಬಲ್ ಅಂತಾರ ನಮ್ದು ಏನಿಲ್ಲ ಪ್ರಯತ್ನ ಅವರೇ ಹೊರ ಅವರೇ ಹೊರಗೆ ಬರ್ತಾರೆ ಎಲ್ಲರೂ ಕೂಡಿ ಇಲ್ಲ ಇನ್ನೂ ನಮ್ ಕೂಡ ಹಂಗೆ ಮಾತಾಡಿಲ್ಲ ಮತ್ತೆ ಯಾರ್ಯಾರು ಕೂಡ ಮಾತಾಡೋಕ್ ಗೊತ್ತಿಲ್ಲ ನೋಡ್ರಿ ನೋಡ್ರಿ ಇದು ಜಗದೀಶ್ ಶೆಟ್ಟರ್ ತೀರ್ಮಾನ ತಗೊಳ್ಳೋದಲ್ಲ ಪಾರ್ಟಿ ಹ್ಯಾಸ್ ಟು ಟೇಕ್ ದ ಡಿಸಿಷನ್ ಅಂತ ಒಬ್ಬ ಪ್ರಸಂಗ ಬಂದ ಪಾರ್ಟಿ ನಿರ್ಧಾರ ತಗೊಳ್ತಾರೆ